ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 20ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇನ್ನು ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಜಾನಮ್ಮನ ಮಾತು ಕೇಳಿದ ಅಭಿಯ ಕಣ್ಣು ತುಂಬಿ ಬಂದಿತ್ತು. ಇತ್ತ ರೂಮಿನಲ್ಲಿ ಇದ್ದ ಅನಿಲನಿಗೂ ಜಾನಕಿಯವರ ಪೂರ್ತಿ ಮಾತು ಕೇಳಿತ್ತು. ಅವನ ಕಣ್ಣು ಕೂಡ ಅತ್ತೆಯ ಮಾತು ಕೇಳಿ ತುಂಬಿ ಬಂದಿತ್ತು. ಅವರ ಸ್ವನಿಂದನೆಯ ಮಾತು ಕೇಳಿ ಹೊಟ್ಟೆಯಲ್ಲಿ ಸಂಕಟವಾಗಿತ್ತು. ತಮ್ಮ ತಪ್ಪು ಏನೂ ಇಲ್ಲದೆ ಹೋದರೂ ಎಲ್ಲರಿಂದ ಒಂದಲ್ಲ ಒಂದು ಆರೋಪಗಳನ್ನು ಎದುರಿಸುತ್ತಲೇ ಬಂದಿರುವ ಜಾನಕಿಯವರ ಸ್ಥಿತಿ ಅವನಲ್ಲಿ ಇನ್ನೂ ಕೋಪವನ್ನು ಹೆಚ್ಚಿಸಿತ್ತು. ಜಾನಕಿಯವರು ಕೆಳಗೆ ಇಳಿದ ಹೋದ ಮೇಲೆ ನಿಧಾನವಾಗಿ ಹೊರಬಂದನು ಅನಿಲ. ಅವನ ಕಿಡಿನೋಟ ಅಭಿಯನ್ನು ಸುಡುವಂತಿತ್ತು. ಅಭಿ ಮೆಟ್ಟಿಲ ಮೇಲೆ ತಲೆ ತಗ್ಗಿಸಿ ಕುಳಿತಿದ್ದ. ಅನಿಲ ಅವನನ್ನು ನೋಡಿ ಅವನ ತೋಳನ್ನು ಹಿಡಿದು ಎಬ್ಬಿಸಿದ. ಅನಿಲನ ಕಣ್ಣಲ್ಲಿದ್ದ ಕೋಪದ ಕಿಡಿ ಅಭಿಯ ಅಂತರಂಗವನ್ನು ಕೂಡ ದಹಿಸುವಂತಿತ್ತು. ಅಭಿಯನ್ನು ದರದರನೆ ಎಳೆದುಕೊಂಡು ಬಂದು ಅವನ ರೂಮಿನಲ್ಲಿ ದೂಡಿದ. ಅನಿಲ ದೂಡಿದ ರಭಸಕ್ಕೆ ಅಭಿ ನೆಲದ ಪಾಲಾದ. ಅನಿಲ, ಯಾಕಿಷ್ಟೊಂದು ಸಿಟ್ಟು? ನಾನೇನು ತಪ್ಪು ಮಾಡಿದೆ? ನೆಲದ ಮೇಲಿಂದ ಏಳುತ್ತಾ ನಿಧಾನವಾಗಿ ಕೇಳಿದ ಅಭಿ. ತಪ್ಪಾ? ನಿನ್ನಿಂದ ತಪ್ಪಾ? ಛೇ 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 ಛೇ, ತಪ್ಪು ನಿಮ್ಮಿಂದ ಆಗಿದ್ದಲ್ಲ ಸರ್, ನಮ್ಮಿಂದ ಆಗಿದ್ದು. ಬೆಳ್ಳಗಿರೋದನ್ನೆಲ್ಲ ಹಾಲು ಅಂತ ನಂಬೋ ಜನ ನೋಡಿ ನಾವು. ನಿಮ್ಮಂಥವ್ರು ಬಂದು ಸುಣ್ಣ ತಿಳಿ ಕೂಡ ಹಾಲಿನ ಥರ ಬೆಳ್ಳಗೆ ಇರುತ್ತೆ ಅಂತ ನೆನಪಿಸೋಕೆ ಬರ್ತೀರಾ ಎಂದು ಹೇಳುತ್ತಾ ನಿಂತ ಅಭಿಯನ್ನು ಗೋಡೆಗೆ ಆನಿಸಿ ಹಿಡಿದು ಅವನ ಕುತ್ತಿಗೆಯ ಮೇಲೆ ತನ್ನ ಬಲಿಷ್ಠ ಕೈಗಳಿಂದ ಪ್ರಯೋಗ ಮಾಡಲು ಪ್ರಾರಂಭಿಸಿದ. ಅನಿಲ, ಅನಿಲ, ನಿ ಲ ಬಿಡು, ಬಿಟ್ಬಿಡು ಎಂದು ಕಷ್ಟಪಟ್ಟು ಹೇಳುತ್ತಾ ಕಣ್ಣು ತಿಳಿಸತೊಡಗಿದಾಗ ಅನಿಲ ಅವನ ಕುತ್ತಿಗೆ ಒತ್ತುತ್ತಿದ್ದ ಕೈ ಹಿಂದೆ ತೆಗೆದುಕೊಂಡ. ಅಷ್ಟು ಹೊತ್ತು ಉಸಿರಾಡಲು ಕಷ್ಟಪಡುತ್ತಿದ್ದ ಅಭಿ ಅನಿಲ ಕೈ ತೆಗೆದುಕೊಂಡೊಡನೆ ಕೆಮ್ಮಲು ಆರಂಭಿಸಿದ. ಅನಿಲ, ನನ್ನಿಂದ ಆಗಿರೋ ತಪ್ಪಾದರೂ ಏನು? ಯಾಕಿಷ್ಟು ಸಿಟ್ಟಲ್ಲಿದೆಯಾ ಎಂದು ಕೇಳಿದ ಅಭಿ. ತನ್ನ ಕೈಯನ್ನು ಗೋಡೆಗೆ ಗುದ್ದಿ, ಎಷ್ಟು ಚೆನ್ನಾಗಿ ಎಲ್ಲರನ್ನೂ ನಂಬಿಸ್ಬಿಟ್ಟಿಯಲ್ಲೋ, ನಾನು ನಿನ್ನನ್ನು ನನ್ನ ಆತ್ಮೀಯ ಸ್ನೇಹಿತ ಅಂತ ಅಂದ್ಕೊಂಡೆ. ಜಾನಮ್ಮ ಅಂತೂ ನಿನ್ನ ಮಗನ ಹಾಗೇ ನೋಡಿಕೊಂಡ್ರು. ಆದರೆ ನೀನು, ಛೀ, ಎಷ್ಟು ದೊಡ್ಡ ಮೋಸ. ಎಷ್ಟು ಚೆನ್ನಾಗಿ ಮೋಸ ಮಾಡಿಬಿಟ್ಟೆ. ಏನು ಮಾಡೋದು, ಮೋಸಗಾರನ ರಕ್ತ ತಾನೇ ನಿನ್ನ ಮೈಯಲ್ಲೂ ಹರಿತಾ ಇರೋದು. ಮೋಸ ಮಾಡಿ ಓಡ್ ಹೋದ ಆ ಕೋದಂಡನ ಮಗ ಅಲ್ವಾ ನೀನು? ನಿನ್ನಿಂದ ಇನ್ನು ನಾವು ಏನು ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಎಂದ ಹಲ್ಲು ಬಿಗಿ ಹಿಡಿಯುತ್ತಾ. ಅವನಂದ ಮಾತು ಸಿಡಿಲಂತೆ ಎರಗಿತ್ತು ಅಭಿಗೆ. ಅನಿಲ, ನಿನಗೆ ಈ ವಿಷಯ ಹೆಂಗೆ ಗೊತ್ತಾಯಿತು? ಗಾಬರಿಯಿಂದ ತಡವರಿಸುತ್ತಾ ಕೇಳಿದ ಅಭಿ. ಹಾಂ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ? ಜಗತ್ತು ತುಂಬ ಚಿಕ್ಕದು ಅಭಿ. ನೀನು ಯಾರು, ಏನು ಕತೆ ಎಲ್ಲ ನನಗೆ ಗೊತ್ತಾಗಿದೆ. ತಿಳ್ಕೊಂಡು ನಾನು ದುಃಖಪಟ್ಟಿರೋದು, ಸಂಕಟಪಟ್ಟಿರೋದೇ ಸಾಕು. ಇನ್ನು ನೀನು ಸತ್ಯನ ತಡ್ಕೊಳ್ಳೋ ಶಕ್ತಿ ನನ್ನ ಅತ್ತೆಗಿಲ್ಲ. ಸಿಟ್ಟಿನಿಂದ ಶುರುವಾದ ಮಾತು ದುಃಖದಲ್ಲಿ ಕೊನೆಯಾಗಿತ್ತು. ಕಣ್ಣ ಕೊನೆಯಲ್ಲಿ ಶೇಖರವಾಗಿದ್ದ ನೀರನ್ನು ಒರೆಸಿಕೊಂಡವನು ಮತ್ತೆ ತನ್ನ ಮೊದಲಿನ ಗಡಸಿನ ದನಿಯಲ್ಲೇ, ನಾಳೆ ನಾನಿಲ್ಲಿಗೆ ಬರೋ ಹೊತ್ತಿಗೆ ನೀನು ಈ ಊರು ಬಿಟ್ಟಿರಬೇಕು, ಇಲ್ಲಾಂದರೆ ಊರಿಂದ ಹೊರಗೆ ಹೋಗೋದು ನಿನ್ನ ಹೆಣಾನೇ, ತೋರು ಬೆರಳನ್ನು ತೋರಿಸುತ್ತಾ ಹೇಳಿದ ಅನಿಲ. ಅನಿಲ, ಸ್ವಲ್ಪ ಮಾತು ಕೇಳು, ನನ್ನ ಮಾತು ಸ್ವಲ್ಪ ಕೇಳು ಎಂದವನ ಕಡೆ ಅನಿಲ ನೋಡಿದಾಗ ಅವನ ನೋಟದಲ್ಲಿ ತನ್ನ ಬಗೆಗಿದ್ದ ಕೋಪವಷ್ಟೇ ಅಲ್ಲದೆ ಅಸಹ್ಯ ಭಾವವೂ ಕೂಡ ಕಂಡಾಗ ಅಭಿ ನೊಂದು ಸುಮ್ಮನಾದ. ಪ್ರಿನ್ಸ್, ಮನೆಗೆ ಹೋಗೋಣವಾ? ಅಣ್ಣ ಅತ್ತಿಗೆಯರ ನಿಂದನೆ ಇನ್ನೂ ಸಹಿಸಲಾಗದೆ ನುಡಿದಳು ಅಂಜು. ವೈ ಬೇಬಿ, ಈಗಷ್ಟೇ ಹಸುವೆ ಆಗ್ತಾ ಇದೆ ಎಂದೇ? ಇನ್ನೂ ಏನೂ ತರಿಸಿಲ್ಲ, ಏನೂ ತಿಂದಿಲ್ಲ, ಆಗಲೇ ಹೋಗೋಣ ಅಂತ ಇದೆಯಾ ಎಂದ ಪ್ರಿನ್ಸ್ ಮಾತು ಕೇಳಿ ಅಂಜು ಇನ್ನೂ ಚಾರುವಿನಿಂದ ಏನೂ ಮೆಸೇಜ್ ಬರದೇ ಇರುವುದನ್ನು ನೆನೆಸಿಕೊಂಡು, ಹಾಂ ಹೌದು ಪ್ರಿನ್ಸ್, ತುಂಬ ಹಸುವು ಎಂದಳು. ಒಂದೊಂದು ತುತ್ತಿಗೂ ನೀರು ಕುಡಿಯುತ್ತಾ ತಾನು ತರಿಸಿದ್ದ ತಿಂಡಿ ತಿನ್ನುತ್ತಿದ್ದ ಅಂಜುವನ್ನು ಕಂಡು ಪ್ರಿನ್ಸ್ಗೆ ಏನೋ ಅನುಮಾನ. ಮೊದಲಿನಂತೆ ತನ್ನ ಕಡೆ ಪ್ರೀತಿಯ ನೋಟ ಹರಿಸದೆ, ಪ್ರೀತಿಯ ಮಾತುಗಳನ್ನಾಡದೆ ಏನೋ ಟೆನ್ಷನ್ನಲ್ಲಿ ಇರುವುದನ್ನು ಗಮನಿಸಿದ. ಯಾಕೋ ಏನೋ ಸರಿಯಿಲ್ಲ ಅನಿಸ್ತು. ಇಂದೇಕೋ ತನ್ನ ಕಾರ್ಯ ಕೈಗೂಡುವುದಿಲ್ಲ ಎಂದು ಅವನ ಸಿಕ್ಸ್ತ್ ಸೆನ್ಸ್ ಬಲವಾಗಿ ಹೇಳಿತು. Hello, is it? I'll be there by another half an hour ಎಂದು ಬಾರದ ಟೆಲಿಫೋನ್ ಕರೆಗೆ ಉತ್ತರಿಸಿ, ಅಂಜು ಬೇಬಿ, ನಂಗೆ ಹಾಸ್ಪಿಟಲಿಂದ ಅರ್ಜೆಂಟ್ ಕಾಲ್ ಇದೆ, I need to go ಎಂದು ಹೇಳಿ ಅವಳ ಕೆನ್ನೆ ಚುಂಬಿಸಿ ಹೊರಟನು. ಅಂಜು ಏನಾದರೂ ಹೇಳುವ ಮುಂಚೆಯೇ ಅವನಲ್ಲಿಂದ ಹೊರಟು ಹೋಗಿದ್ದ. ಅಭಿಯ ಮನೆಯಿಂದ ಬಂದ ಅನಿಲ ಕೋಪದಲ್ಲಿ ಕುದಿಯುತ್ತಿದ್ದನು. ಎದುರಿಗೆ ಬಂದ ಸಿಂಧು ಅವನ ಮನಸ್ಥಿತಿಯನ್ನು ಗಮನಿಸದೆ, ಅನಿಲ, ಥಿಯೇಟರ್ನಲ್ಲಿ ಹೊಸ ಮೂವಿ ಹಾಕಿದರಂತೆ, ಹೋಗೋಣವಾ ಎಂದಳು. ತನ್ನ ಕೋಪವನ್ನು ತುಸು ಕಂಟ್ರೋಲಿಗೆ ತೆಗೆದುಕೊಂಡು, ಇವತ್ತು ಬೇಡ, ನಾಳೆ ಹೋಗೋಣ ಎಂದ. ಏ ಪ್ಲೀಸ್, ಇವತ್ತೇ ಹೋಗೋಣ, ಪ್ಲೀಸ್ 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 ಕಣೋ ಅನಿಲ ಎಂದಳು. ಅನಿಲ ಹಣೆ ಒತ್ತಿಕೊಳ್ಳುತ್ತಾ, ಸರಿ ರೆಡಿಯಾಗ್ಬಾ ಎಂದ. ನಾನು ರೆಡಿನೇ ಎಂದಳು ನುಲಿಯುತ್ತಾ. ಸರಿ ಭೂಮಿನೂ ಕರಿ ಎಂದಾಗ ತುಸು ರೇಗಿದ ಸಿಂಧು, ಅವಳು ಯಾಕೆ ನಮ್ಮಿಬ್ಬರ ಮಧ್ಯ ಒಳ್ಳೆ ಶಿವಪೂಜೆಲಿ ಕರಡಿ ಬಂದ ಹಾಗೆ ಎಂದಾಗ ಅನಿಲ ಬೀಸಿ ಹೊಡೆದೇ ಬಿಟ್ಟನು. ಮೊದಲೇ ಅನಿಲನ ಮನಸ್ಥಿತಿ ಸರಿ ಇರಲಿಲ್ಲ, ಅದರ ಮೇಲೆ ಸಿಂಧುವಿನ ಕಿರಿಕಿರಿ. ಭೂಮಿಯನ್ನು ಹೀಯಾಳಿಸಿದಂತೆ ಮಾತನಾಡಿದಾಗ ಅಷ್ಟರವರೆಗೂ ತಡೆದಿದ್ದ ಕೋಪ ಭುಗಿಲ್ಲೆಂದು ಹೊರಬಂದಿತ್ತು. ಏಟು ತಿಂದ ಸಿಂಧು ಕೆನ್ನೆಯ ಮೇಲೆ ಕೈಯಿಟ್ಟುಕೊಂಡು ತುಂಬಿದ ಕಣ್ಣುಗಳಿಂದ ಅನಿಲನನ್ನೇ ನೋಡುತ್ತಾ ನಿಂತಳು. ಅವಳೆಡೆ ಕುಡಿನೋಟವನ್ನು ಕೂಡ ಬೀರದೆ ಅಲ್ಲಿಂದ ನಡೆದನು ಅನಿಲ. ಹೊಡೆದದ್ದು ಅನಿಲನೇ ಆದರೂ ಸಿಂಧುವಿನ ಕೋಪ ತಿರುಗಿದ್ದು ಮಾತ್ರ ಭೂಮಿಯ ಕಡೆ.
ಭೂಮಿ, ಇವತ್ತು ಅನಿಲ ನಂಗೆ ಹೊಡೆಯೋದಕ್ಕೆ ನೀನೇ ಕಾರಣ ಕಣೆ, ಇದಕ್ಕೆ ಸರಿಯಾದ ಬೆಲೆ ನೀನು ತೆರಲೇಬೇಕು ಎಂದು ಹಲ್ಲು ಕಡಿಯುತ್ತಾ ತನ್ನಲ್ಲಿ ತಾನೇ ಹೇಳಿಕೊಂಡವಳು ಅಲ್ಲಿಂದ ಓಡಿ ಹೋಗಿದ್ದು ತನ್ನ ಸೋದರತ್ತೆಯ ಬಳಿ. ಪ್ರಿನ್ಸ್ ಬರಲಿಲ್ಲ ಚಾರು, ಹಾಸ್ಪಿಟಲ್ನಿಂದ ಯಾವುದೋ ಕಾಲ್ ಬಂತು ಅಂತ ಹೇಳಿ ಹೊರಟು ಹೋದ, ಸೋತ ದನಿಯಲ್ಲಿ ಹೇಳಿದಳು ಅಂಜು. ಹೋಗಲಿ ಬಿಡಂಜು, ಮತ್ತೆ ಬಂದೇ ಬರ್ತಾನೆ. ಮಾವ ಇಲ್ಲಿರೋವರೆಗೂ ಅವನು ಯಾವುದೋ ಪ್ಲ್ಯಾನು ನಿಂತಾಗನ್ಸುತ್ತೆ. ಒಟ್ಟಿನಲ್ಲಿ ಏನೋ ರಹಸ್ಯ ಅಂತೂ ಇದೆ ಎಂದಳು ಚಾರು. ನನಗೆ ಒಂದು ಅನುಮಾನ ಚಾರು, ಅಪ್ಪಾಜಿನ ಟ್ರೀಟ್ ಮಾಡ್ತಾ ಇದ್ದಿದ್ದು ಜಾನ್ ಅಂಕಲ್ ತಾನೇ? ಅವರು ಅಪ್ಪಾಜಿ ಪ್ರಾಣಕ್ಕೆ ಯಾವಾಗ ಬೇಕಾದರೂ ಹಾನಿ ಮಾಡ್ಬೋದಾಗಿತ್ತು, ಆದರೆ ಹಾಗೆ ಮಾಡಿಲ್ಲ ಯಾಕೆ ಎಂದಳು. ಚಾರು ಕೂಡ ಇದರ ಬಗ್ಗೆ ಯೋಚಿಸತೊಡಗಿದಳು. ಯಾಕೆ ಅಂದರೆ ಇನ್ನು 5 ವರ್ಷದೊಳಗೆ ಅಪ್ಪಾಜಿ ಯಾವುದೇ ರೀತಿಯಲ್ಲಿ ಸಾವನ್ನಪ್ಪಿದ್ರೂ ಆಸ್ತಿ ಪೂರ್ತಿ ಭಾರತದಲ್ಲಿರೋ ಒಂದು ಆಶ್ರಮಕ್ಕೆ ಸೇರುತ್ತೆ ಎನ್ನುತ್ತಾ ಒಳಗೆ ಬಂದನು ಅಜಯ್. ಈಗಷ್ಟೇ ನಾನು ಲಾಯರ್ ಆಫೀಸಿಗೆ ಹೋಗಿ ಬಂದೆ. ಚಾರು, ನಿನ್ನ ಫ್ರೆಂಡ್ ಡಾಕ್ಟರ್ ಪ್ರಿಯಾ ಇದ್ದಾರಲ್ವಾ, ಅವ್ರ ಹತ್ರ ಒಂದು ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಡು ಕೋರ್ಟಿಗೆ ಸಬ್ಮಿಟ್ ಮಾಡಿ ಬಂದಿದ್ದೀನಿ. ಆ ಮುಕ್ತಾನ್ ಅಕೌಂಟಿಗೆ ಒಂದೇ ಒಂದು ರೂಪಾಯಿ ಕೂಡ ಹೋಗದೇ ಇರೋ ಹಾಗೆ ವ್ಯವಸ್ಥೆ ಮಾಡ್ತೀನಿ ಎಂದಿದ್ದಾರೆ ಎಂದವನು ಅಂಜುವಿನ ಕಡೆ ತಿರುಗಿ, ಅಂಜು, ನಾಳೆ ನೀನು ಮತ್ತು ಚಾರು ಇಬ್ಬರು ಲಾಯರ್ ಆಫೀಸಿಗೆ ಹೋಗಿ ಬನ್ನಿ, ಪವರ್ ಆಫ್ ಅಟಾರ್ನಿ ನಿಮ್ಮಿಬ್ಬರ ಹೆಸರಿಗೆ ಜಾಯಿಂಟಾಗಿ ಮಾಡೋ ಹಾಗೆ ಹೇಳಿದ್ದೀನಿ ಎಂದನು. ಆದರೆ ಇದೆಲ್ಲ ನನಗೆ ಬೇಡ ಅಣ್ಣ, ನಿರಾಕರಣೆಯ ದನಿಯಲ್ಲಿ ಹೇಳಿದಳು ಅಂಜು. ಅವಶ್ಯಕತೆ ಇದೆ ಅಮ್ಮ, ಇದೆಲ್ಲ ನಿಮಗೆ ಗೊತ್ತಾಗಲ್ಲ. ಈಗ ಎಲ್ಲ ನಡೀತಾ ಇರೋದು ಆಸ್ತಿಗೋಸ್ಕರನೇ. ಜೊತೆಗೆ ಇನ್ನೂ ಏನೋ ತೆರೆ ಹಿಂದಿನ ಕತೆ ಇದೆ, ಏನೋ ಅನ್ನೋದನ್ನು ತಿಳ್ಕೊಳ್ಳೋದೇ ನಮ್ಮ ಮುಂದಿರೋ ದೊಡ್ಡ ಟಾಸ್ಕ್ ಎಂದನು ನಿಟ್ಟುಸಿರು ಬಿಟ್ಟು. ರೂಮಿನ ಒಳಗೆ ಬಂದ ಅನಿಲ ತನ್ನ ಕೋಪವನ್ನು ನಿಯಂತ್ರಿಸಲು ಬಹಳ ಕಷ್ಟಪಡುತ್ತಿದ್ದನು. ಅವನ ನೋಟ ತನ್ನ ರೂಮಿನ ಗೋಡೆಯ ಮೇಲೆ ಹಾಕಿದ್ದ ಭೂಮಿ ಹಾಗೂ ತನ್ನ ಜೊತೆಗಿದ್ದ ಫೋಟೋದ ಮೇಲೆ ಹೋಯಿತು. ಈ ಬಾರಿನೂ ನಿಂಗೆ ಅನ್ಯಾಯನೇ ಆಗೋಯ್ತು ಭೂಮಿ, ನಿಜವಾಗ್ಲೂ ಆ ದೇವ್ರಿಗೆ ಕಣ್ಣಿಲ್ಲ ಎನ್ನುತ್ತಿದ್ದವನ ಕಣ್ಣಿನಿಂದ ಹರಿಯುತ್ತಿದ್ದ ನೀರನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಲೇ ಇರಲಿಲ್ಲ. ಕೋಪ ನಿಯಂತ್ರಿಸಿಕೊಳ್ಳಲು ಆಗದೆ ಟೇಬಲ್ ಮೇಲಿದ್ದ ಬುಕ್ಸ್, ಪೇಪರ್ ಎಲ್ಲ ಕೆಳಗೆ ಬಿಸಾಡಿದನು. ಏನೇ ಮಾಡಿದರೂ ಅವನ ದುಃಖ, ಸಿಟ್ಟು ಕಂಟ್ರೋಲಿಗೆ ಬರದೇ ಇದ್ದಾಗ ಸೀದಾ ಹೊಳೆಯ ಕಡೆ ನಡೆದನು. ಹೊಳೆಗೆ ಹಾರಿ ಕೈ ಸೋಲುವವರೆಗೂ ಈಜಿ ದಡದ ಮೇಲಿದ್ದ ಮರಳ ಮೇಲೆ ಮೈಚಾಚಿದನು. ಕಣ್ಣು ಮುಚ್ಚಿದವನ ಮುಂದೆ ಕುಣಿಯುತ್ತಿದ್ದವು ಭೂಮಿ ಹಾಗೂ ಜಾನಮ್ಮನ ಚಿತ್ರ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.